ಎಲ್ಲರಿಗೂ ನಮಸ್ತೆ. ನಾನು ಚರಣ್‌ರಾಜ್_ಯಡಾಡಿ. ಸೋಮೇಶ್ವರ ಶತಕದ ಸರಣಿ ಕಾರ್ಯಕ್ರಮದ ಎಂಟನೇ ದಿನಕ್ಕೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ವ್ಯಕ್ತಿ ತನ್ನ ಮನಸ್ಸಿನ ಬಯಕೆ ಹಾಗೆ ಸಾಮಾಜಿಕವಾಗಿ ತಾನು ಬದುಕಬಹುದಾದಂತಹ ಪರಿಸರದಲ್ಲಿ ತಾನು ಉಪಯೋಗಿಸಬಹುದಾದಂತಹ ಅಥವಾ ತಾನು ಬಯಸಬಹುದಾದಂತಹ ಆರೋಗ್ಯಕರ ಬಯಕೆಗಳ ಬಗ್ಗೆ ಚಿಂತೆ ಮಾಡ್ತಾನೆ, ಯೋಚನೆ ಮಾಡ್ತಾನೆ. ಆದರೆ ಕವಿ ಸೋಮ ಒಂದಿಷ್ಟು ಅಂಶಗಳನ್ನ ಪ್ರಸ್ತಾಪ ಮಾಡ್ತಾ ವ್ಯಕ್ತಿಗಳಿಗೆ ಸಹಜವಾಗಿ ಇದರ ಮೇಲೆ ಆಸಕ್ತಿ ಇರುತ್ತೆ ಅನ್ನುವಂಥದ್ದನ್ನ ಸರಳವಾದ ದೃಷ್ಟಾಂತಗಳ ಮೂಲಕ ಯಾವುದೇ ಉತ್ಪ್ರೇಕ್ಷೆ ಇಲ್ಲದೆ ಇದನ್ನ ವರ್ಣನೆ ಮಾಡಿದ್ದಾನೆ. ಅಂತಹ ಒಂದು ವಿಶೇಷವಾದ ಶತಕವನ್ನ ಸುಮಧುರ ಗಾಯನದ ಮೂಲಕ ಕೇಳಿ ಅದರ ಅರ್ಥವನ್ನ ಸರಳವಾಗಿ ತಿಳ್ಕೊಳ್ಳೋಣ.
ಧನಕಂ ಧಾನ್ಯಕ್ಕೆ ಭೂಷಣಾಂಬರ ಸುಪುಷ್ಪಂಗಳಿಗೆ ಮೃಷ್ಟಾನ್ನ ಭೋಜನಕಂ ಸತ್ಫಲ ಕಂಚನಾದಿಯನುಲೇಪಂಗಳಿಗೆ ಸಮ್ಮೋಹ ಸಂಜನಕಾನಂದಕ್ಕೆ ರಾಜಭೋಗಕ್ಕೆ ಸುವಿದ್ಯಂಗಳ್ಗ ದಾರಾದೊಡಮ್ಮನದೊಳ್ ಕಾಮಿಸದಿರ್ಪರೆ ಹರ ಹರ ಶ್ರೀ ಚನ್ನ ಸೋಮೇಶ್ವರ.
ಈ ಶತಕದಲ್ಲಿ ಹೇಳುವ ಹಾಗೆ ಧನಕಂ ಧಾನ್ಯಕ್ಕೆ, ಭೂಷಣ ಅಂಬರ ಸುಪುಷ್ಟಂಗಳಿಗೆ ಸುಪುಷ್ಪಂಗಳಿಗೆ. ಇಲ್ಲಿ ವ್ಯಕ್ತಿ ಯಾವುದರಲ್ಲೆಲ್ಲ ಆಸಕ್ತಿಯನ್ನು ಹೊಂದಿರ್ತಾನೆ, ಬಯಕೆಯನ್ನು ಹೊಂದಿರ್ತಾನೆ. ಮೊದಲನೇದಾಗಿ ಧನ. ಸಾಮಾನ್ಯವಾಗಿ ಪುರುಷಾರ್ಥಗಳಲ್ಲಿಯೂ ಕೂಡ ಈ ಅರ್ಥ ಅನ್ನುವಂಥದ್ದು ಬರುತ್ತೆ. ಈ ಬರೀ ಅದೇ ಅರ್ಥ ಅಲ್ಲ, ಇಲ್ಲಿ ನಿತ್ಯ ಜೀವನ ಸಾಗಿಸುವುದಕ್ಕೆ ಧನ ಅನ್ನುವಂಥದ್ದು ಅತಿ ಮುಖ್ಯ. ಹಾಗೆ ಸಂಗ್ರಹ ಯೋಗ್ಯವಾದದ್ದು ಸಹ, ಆತನ ಉದ್ಧಾರಕ್ಕಾಗಿ ಅದನ್ನು ಬಳಕೆ ಮಾಡುವುದು ಸಹ ಆಗುತ್ತೆ ಅಂತಹ ಧನ. ಇನ್ನೊಂದು ಧಾನ್ಯ, ತನ್ನ ಜೀವನೋಪಾಯಕ್ಕಾಗಿ ಮತ್ತು ಸಂಗ್ರಹ ಯೋಗ್ಯಕ್ಕೆ. ಹೀಗೆ ಈ ಅಂಶಗಳ ಮೇಲೆ ವ್ಯಕ್ತಿಗೆ ಆಸಕ್ತಿ ಇದ್ದೇ ಇರುತ್ತೆ. ಇನ್ನು ಪುಷ್ಪಗಳಲ್ಲಿ ಧರಿಸುವುದಕ್ಕೆ ಅಥವಾ ಅಲಂಕಾರಿಕ ವಸ್ತುಗಳಾಗಿ ಬಳಸುವುದಕ್ಕೆ ಉತ್ತಮವಾದ ಪುಷ್ಪಗಳು. ಮೃಷ್ಟಾನ್ನದಲ್ಲಿ, ಮೃಷ್ಟಾನ್ನ ಅಂತ ಹೇಳಿದ್ರೆ ಭೂರಿ ಭೋಜನ, ಅಂತಹ ಮೃಷ್ಟಾನ್ನಕ್ಕೆ ಉತ್ತಮವಾದ ಫಲ ಸತ್ಫಲಕಂ, ಅಂಜನಾದಿ ಲೇಪನಗಳಿಗೆ. ಅಂಜನ ಅಂತ ಹೇಳಿದ್ರೆ ಕಾಡಿಗೆ ಅಂತ. ಇಲ್ಲಿ ಕವಿ ಸೋಮ ಕೇವಲ ಕಾಡಿಗೆ ಒಂದನ್ನೇ ಅಲ್ಲಿ ಬಳಸಿಲ್ಲ. ಎಲ್ಲ ಅಲಂಕಾರಿಕ ಹಚ್ಚಿಕೊಳ್ಳಬಹುದಾದ ಅಂದ್ರೆ ಲೇಪಿಸಿಕೊಳ್ಳಬಹುದಾದಂತಹ ಅಲಂಕಾರಿಕ ವಸ್ತುಗಳು, ಇದು ಎಲ್ಲರಿಗೂ ಅದರ ಮೇಲೆ ಆಸಕ್ತಿ ಇರುತ್ತೆ. ಕೆಲವರು ಅದನ್ನ ತೋರ್ಪಡಿಸಿಕೊಳ್ತಾರೆ, ಕೆಲವರು ತೋರ್ಪಡಿಸಿಕೊಳ್ಳುವುದಿಲ್ಲ. ಅಂತಹ ಅಂಜನಾದಿ ಲೇಪನಗಳಿಗೆ. ಇನ್ನೊಂದು ಸಮ್ಮೋಹ ಸಂಜನಕಾನಂದಕ್ಕೆ, ಅಂದ್ರೆ ದೇವತಾ ರೂಪ ಇರ್ತಕ್ಕಂತಹ ಸ್ತ್ರೀಯ ಜೊತೆಗೆ. ಇನ್ನೊಂದು ರಾಜವೈಭೋಗಕ್ಕೆ, ರಾಜನ ಐಷಾರಾಮಿ ಜೀವನ ಎಲ್ಲರೂ ಕೊಂಡು ನೋಡಿ ಖುಷಿ ಪಡ್ತಾರೆ. ಮನಸ್ಸಿನೊಳಗಡೆ ಏನ್ ಬಯಕೆ ಇರುತ್ತೆ, ಅಂತಹ ಜೀವನ ತಮಗೂ ಬೇಕು ಅಂತ ಬಯಕೆ ಇರುತ್ತೆ, ಅಂತಹ ರಾಜಭೋಗಕ್ಕೆ. ಇನ್ನು ಸುವಿದ್ಯಂಗಳಿಗೆ, ಉತ್ತಮ ವಿದ್ಯೆಯನ್ನ ಕಲಿಯುವುದಕ್ಕೆ. ಈ ಎಲ್ಲಾ ಅಂಶಗಳಿಗೆ ಆರಾದೊಡಂ ಮನದೊಳ್ ಕಾಮಿಸದಿರ್ಪರೆ, ಯಾರಾದರೂ ಸಹ ಮನಸ್ಸಿನಲ್ಲಿ ಅದನ್ನ ಬಯಸದೇ ಇರ್ತಾರ? ಯಾವುದೆಲ್ಲ? ಧನ, ಧಾನ್ಯ, ಉತ್ತಮವಾದಂತಹ ಪುಷ್ಪಗಳು, ಮೃಷ್ಟಾನ್ನ ಭೋಜನ, ಲೇಪಿನ ಲೇಪನ ಮಾಡಿಕೊಳ್ಳಬಹುದಾದ ಅಂಜನಾದಿ ಅಲಂಕಾರಿಕ ವಸ್ತುಗಳು, ಸಮ್ಮೋಹ ಸಂಜನಕ ಆನಂದಕ್ಕೆ ಹಾಗೂ ರಾಜಭೋಗಕ್ಕೆ, ಈ ಎಲ್ಲ ಅಂಶಗಳು, ಇದು ಕೆಲವೇ ಕೆಲವು ದೃಷ್ಟಾಂತಗಳು. ಇಂತಹ ನೂರಾರು ಅಂಶಗಳನ್ನ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಮನಸ್ಸಿನ ಆಳದಲ್ಲಿ ಆದರೂ ಸಹ ಅದನ್ನ ಬಯಸಿಯೇ ಬಯಸ್ತಾನೆ ಅನ್ನುವಂತಹ ಒಂದು ಸರಳವಾದಂತಹ ಯಾವುದೇ ಉತ್ಪ್ರೇಕ್ಷೆ ಇಲ್ಲದಂತಹ ಒಂದು ಶತಕವನ್ನ ನಾವು ಈ ಶತಕದ ಅರ್ಥದಲ್ಲಿ ನೋಡ್ಲಿಕ್ಕೆ ಸಾಧ್ಯ. ಧನ್ಯವಾದ ಮಿತ್ರರೇ.